ಮೊದಲನೇದಾಗಿ ಧರ್ಮಸ್ಥಳ ಪ್ರಕರಣದಲ್ಲಿ ಇವತ್ತಿನ ಬೆಳವಣಿಗೆ ಬಹಳ ದೊಡ್ಡ ಬೆಳವಣಿಗೆ ಆಗಿದೆ. ಈ ಪ್ರಕರಣದಲ್ಲಿ ಮುಂಚೂಣಿಯಲ್ಲಿ ಹೋರಾಟದಲ್ಲಿದ್ದಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬಂಧನ ಆಗಿದೆ. ಬೆಳಗ್ಗೆ ವಿಚಾರಣೆಗೆ ಅಂತ ಪೊಲೀಸರು ಅವರನ್ನ ಮನೆಯಿಂದ ಕರೆದುಕೊಂಡು ಹೋದ್ರು. ವಿಚಾರಣೆಯ ನಂತರದಲ್ಲಿ ಅವರನ್ನ ಬಂಧಿಸಿದ್ರು. ಆಮೇಲೆ ಅವರಿಗೆ ಮೆಡಿಕಲ್ ಟೆಸ್ಟ್ ಮಾಡಿ ನಂತರದಲ್ಲಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು. ನ್ಯಾಯಾಲಯ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಬಿಡಿಸಿದೆ. ಎರಡು ದಿನಗಳ ನಂತರದಲ್ಲಿ ಬಹುಶಃ ಅವರ ಜಾಮೀನು ಅರ್ಜಿ ವಿಚಾರಣೆ ನಡಲಿಕ್ಕಿದೆ. ಈ ನಡುವೆ ಇನ್ನೋರ್ವ ಈ ಹೋರಾಟದಲ್ಲಿ ಮುಂಚೂಣಿಯಲ್ಲಿರುವ ಯೂಟ್ಯೂಬರ್ ಸಮೀರ್ ಎಂ ಡಿ ಬಂಧನಕ್ಕೆ ಸರ್ಚ್ ವಾರೆಂಟ್ ಇಲ್ದೇನೆ ಅವರ ಮನೆಗೆ ಹೋಗಿದ್ರು ಪೊಲೀಸರು. ಆದ್ರೆ ಅವರಿಗೆ ಜಾಮೀನನ್ನ ಅಂದ್ರೆ ನಿರೀಕ್ಷಣಾ ಜಾಮೀನನ್ನ ನ್ಯಾಯಾಲಯ ಮಂಜೂರು ಮಾಡಿದೆ. ಈ ಬೆಳವಣಿಗೆಗಳು ಇವತ್ತು ಆಗಿರೋದು. ಆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿರುದ್ಧ ಬಿ ಎನ್ ಎಸ್ ಸೆಕ್ಷನ್ ನೂರ ತೊಂಬತ್ತಾರು ಒಂದು, ಮುನ್ನೂರ ಐವತ್ತೆರಡು, ಮುನ್ನೂರ ಐವತ್ಮೂರು ಎರಡು ಈ ಅಡಿಯಲ್ಲಿ, ಈ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಅವರಿಗೆ ಇವತ್ತು ಜಾಮೀನು ಸಿಕ್ಕಿಲ್ಲ, ಅದು ಯಾವ ಕಾರಣಕ್ಕೆ ಅಂತ ನಂತರದಲ್ಲಿ ನಾನು ತಜ್ಞರ ಜೊತೆಯಲ್ಲಿ ಮಾತಾಡ್ತೀನಿ. ಆದ್ರೆ ಡಿ ಕೆ ಶಿವಕುಮಾರ್ ಹಾಗೇನೆ ರಾಜ್ಯದ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನುಡಿದಂತೆ ನಡೆದಿದ್ದಾರೆ. ಅವರು ಸದನದಲ್ಲಿ ಮಾತನ್ನ ಕೊಟ್ಟಿದ್ರು, ನಾವೇನು ನಮ್ದು ಹೋಪ್ಲೆಸ್ ಸರ್ಕಾರ ಅಂತ ಅಂದ್ಕೊಂಡಿದ್ದೀರಾ, ನಾವು ಕ್ರಮ ಕೈಗೊಳ್ತೀವಿ ಅಂತ. ಆದ್ರೆ ಕ್ರಮ ಯಾರ ವಿರುದ್ಧ ಹೇಗ್ ಕೈಗೊಂಡಿದ್ದಾರೆ ಅನ್ನೋದನ್ನ ಬಹಳ ಮುಖ್ಯವಾಗಿ ಗಮನಿಸಬೇಕಾಗತ್ತೆ. ರಾಜ್ಯದಲ್ಲಿರೋದು ಬಿಜೆಪಿ ಸರ್ಕಾರನ, ಕಾಂಗ್ರೆಸ್ ಸರ್ಕಾರನ, ಕೇಂದ್ರ ಸರ್ಕಾರ ಸಾಮಾಜಿಕ ಹೋರಾಟಗಾರರು, ಇತರ ಯೂಟ್ಯೂಬರ್ಗಳು, ಪತ್ರಕರ್ತರ ಮೇಲೆ ಮನ್ಸೋ ಇಚ್ಛೆ ಕೇಸ್ಗಳನ್ನ ದಾಖಲಿಸುತ್ತೆ ಅಂತ ಇದೇ ಕಾಂಗ್ರೆಸ್ ನಾಯಕರು, ಅದ್ರಲ್ಲೂ ರಾಹುಲ್ ಗಾಂಧಿ ಅವರು ಎಲ್ಲಾ ಕಡೆ ಹೋದ್ರೆ ಹೇಳ್ತಾರೆ, ಜೊತೆಗೆ ಹೋರಾಟಗಳನ್ನ ಮಾಡ್ತಾರೆ. ಆದ್ರೆ ಅವರದ್ದೇ ಆಡಳಿತ ಬರುವ ಕಾಂಗ್ರೆಸ್ ಸರ್ಕಾರದಲ್ಲಿ ಈ ಸೆಕ್ಷನ್ಗಳ ಅಡಿಯಲ್ಲಿ ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಅವರ ವಿರುದ್ಧ ಮಾತನಾಡಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಅರೆಸ್ಟ್ ಮಾಡ್ತಾರೆ ಅಂತಂದ್ರೆ ಇದು ಎಲ್ಲಿಗೆ ಬಂದಿದೆ ಅನ್ನೋದು ಗೊತ್ತಿಲ್ಲ. ಮತ್ತೆ ಸಮೀರ್ ಎಂ ಡಿ ವಿರುದ್ಧ ಪೊಲೀಸರ ಸುಮೋಟೋ ಕೇಸನ್ನ ದಾಖಲಿಸ್ಕೊಳ್ತಾರೆ. ನೀವು ಇಲ್ಲಿ ಗಮನಿಸಬಹುದು ಏನು ಅಂತ ಅಂದ್ರೆ, ಮೊನ್ನೆ ಸದನದಲ್ಲಿ ಮಾತನಾಡ್ತಿದ್ದ ಬಿಜೆಪಿ ನಾಯಕರೆಲ್ಲರೂ ಕೂಡ ತಿಮರೋಡಿ ಅವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ರು. ಪೂಂಜಾ ಅವರು ನೀಡಿದ್ದ ಹೇಳಿಕೆಯನ್ನ ಆಧರಿಸಿ ಇವ್ರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದಾಗ ಪಾಪ ಮನ್ಸಿಗೆ ಬಹಳ ಬೇಜಾರಾಗಿದೆ ನನ್ಗೆ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ರು. ಬಿ ಎಲ್ ಸಂತೋಷ್ ಅವರ ವಿರುದ್ಧ ಮಾತಾಡಿದ್ರೆ ನನ್ಗೆ ಬಹಳ ಬೇಜಾರಾಗಿದೆ ಅಂತ. ಸದನದಲ್ಲಿ ನಿಂತು ಸೋನಿಯಾ ಗಾಂಧಿ ಅವರನ್ನ ಬಾರ್ಗರ್ಲ್ ಅಂದಾಗ, ಬಿಜೆಪಿ ವಕ್ತಾರ ಟಿವಿ ವಾಹಿನಿಯಲ್ಲಿ ಕೂತ್ಕೊಂಡು ರಾಹುಲ್ ಗಾಂಧಿ ಅತ್ಯಾಚಾರಿ ಅಂತ ಅಂದಾಗ, ಸಿದ್ದರಾಮಯ್ಯ ಅವರನ್ನ ಸಿದ್ದರಾಮುಲ್ಲಾ ಖಾನ್ ಕೊಲೆಗಡ್ಕ ಅಂದಾಗ ಇವ್ರಿಗೆ ಬೇಜಾರಾಗ್ಲಿಲ್ಲ, ಇವ್ರಿಗೆ ನೋವಾಗ್ಲಿಲ್ಲ, ಏನೂ ಆಗ್ಲಿಲ್ಲ. ಆದ್ರೆ ಬಿ ಎಲ್ ಸಂತೋಷ್ ಅವರ ಬಗ್ಗೆ ಮಾತಾಡಿದಾಗ ಪಾಪ ಡಿ ಕೆ ಶಿವಕುಮಾರ್ ಅವ್ರಿಗೆ ಬಹಳ ಬೇಜಾರಾಗಿದೆ. ಅದಕ್ಕಾಗಿನೇ ಈ ಕ್ರಮ. ಇನ್ನು ಪರಮೇಶ್ವರ್ ಅವರು ಹೇಳ್ತಾರೆ, ನಾನು ಗೃಹ ಮಂತ್ರಿ ಆಗಿರೋ ತನಕ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಯಾವ ಅಥಾರಿಟಿನೂ ಇಲ್ಲಿ ಎಂಟ್ರಿ ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತ. ಹಾಗಾದ್ರೆ ಇದಾಗ್ತಿರೋದು ಏನು? ಒಂದೇ ಅಂದ್ರೆ ಕಲ್ಲಡ್ಕ ಪ್ರಭಾಕರ್ ಭಟ್ಟು, ಸಿ ಟಿ ರವಿನೋ, ಇನ್ ಅನೇಕ ನಾಯಕರುಗಳು, ಅನೇಕ ಹಿಂದುತ್ವ ನಾಯಕರುಗಳು ಅತ್ಯಂತ ಇದಕ್ಕಿಂತ ಅತ್ಯಂತ ಕೆಟ್ಟದಾಗಿ ತೇಜೋವಧೆ ಮಾಡಿದ್ದಾರೆ, ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಇವರ ಪ್ರಬಲ ನಾಯಕರ ವಿರುದ್ಧ. ಆ ಬೇರೆ ಎಲ್ಲ ಬಿಟ್ಬಿಡಿ, ಪೂಂಜಾ ಅವರು ಇಪ್ಪತ್ನಾಲ್ಕು ಕೊಲೆಗಳನ್ನ ಸಿದ್ದರಾಮಯ್ಯ ಅವರೇ ಮಾಡಿದ್ದಾರೆ ಅಂತ ನೇರವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಆದ್ರೆ ಇಂಥವರ ವಿರುದ್ಧ ಕ್ರಮ ಕೈಗೊ ಕೈಗೊಳ್ಳದಂತಹ ಕಾಂಗ್ರೆಸ್ ಸರ್ಕಾರ ಆದ್ರೆ ಹೋಪ್ಲೆಸ್ ಅಂತ ಕರೀದೆ ಇನ್ನೇನ್ ಮಾಡ್ಬೇಕು ಗೃಹ ಸಚಿವರೇ? ನೀವ್ ಯಾರ್, ನೀವೇ ಮಾತ್ ಕೊಟ್ಟಿದ್ರಿ, ನಾವೇನ್ ಸುಮ್ನೆ ಕೂತ್ಕೊಳ್ತೀವಾ ನೋಡಿ ನಾವೇನ್ ಮಾಡ್ತೀವಿ ಅಂತ. ಅವರಿಗೆ ತಕ್ಕನಾಗಿ ನೀವು ಕೆಲಸ ಮಾಡಿದೀರಿ, ಕಾನೂನಾತ್ಮಕವಾಗಿ ನೀವು ಕೆಲಸ ಮಾಡಿದೀರಿ ಅಂತ ಅನ್ನಿಸ್ತಾ ಇಲ್ಲ. ಬೇರೆ ಪ್ರಕರಣಗಳಲ್ಲಿ ಸುಮೋಟೋ ಕೇಸು ಇರೋದಿಲ್ಲ, ಪೊಲೀಸರು ಕ್ರಮಾನೇ ತಗೊಳ್ಳೋದಿಲ್ಲ ಶಾಸಕರುಗಳ ವಿರುದ್ಧ ಏನೇ ಹೇಳಿಕೆ ಕೊಟ್ರು. ಇಡೀ ಒಂದು ಸಮುದಾಯದ ಹೆಣ್ಮಕ್ಳ ಬಗ್ಗೆ ಅವಹೇಳನಕಾರಿಯಾಗಿ ಕಲ್ಲಡ್ಕ ಪ್ರಭಾಕರ್ ಭಟ್ ಅನ್ನೋ ವ್ಯಕ್ತಿ ಮಾತನಾಡಿದಾಗ ಅವನ ರಕ್ಷಣೆಗೆ ಮುಂದೆ ನಿಂತ್ರಿ ನೀವು, ಬಂಧನ ಮಾಡೋದಿಲ್ಲ ಅಂತ ಕೋರ್ಟ್ ಮುಂದೆ ಹೇಳಿದ್ರಿ. ಆದ್ರೆ ಇಲ್ಲಿ ಬಂದ್ ನೀವು ಮಾಡ್ತಿರೋದೇನು? ಇದನ್ನ ನೋಡ್ತಾ ಜನ ನೋಡ್ತಾ ಇದಾರೆ ನಿಮ್ಮ ಇಬ್ಬಗೆಯ ನೀತಿಯನ್ನ. ನೀವ್ ಯಾರ ಪರವಾಗಿ ಕೆಲಸ ಮಾಡ್ತಿದ್ದೀರಿ, ನೀವ್ ಏನನ್ ಮುಚ್ಚಿಡೋದಕ್ಕೆ ಟ್ರೈ ಮಾಡ್ತಿದ್ದೀರಿ, ಇದೆಲ್ಲವೂ ಗೊತ್ತಾಗ್ತಿದೆ. ಆ, ಈ ಬಗ್ಗೆ ತಮ್ಮ Point of View ನ ನಮ್ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಇಬ್ಬರು ಅತಿಥಿಗಳಿದ್ದಾರೆ. ಒಬ್ರು ಹಿರಿಯ ವಕೀಲರಾಗಿರುವ ಅಡ್ವೊಕೇಟ್ ಬಾಲನ್ ಅವರಿದ್ದಾರೆ, ಇನ್ನೊಬ್ಬರು ಹಿರಿಯ ಪತ್ರಕರ್ತರು ರಾಜಕೀಯ ವಿಶ್ಲೇಷಕರು ಬಸವರಾಜ್ ಇಟ್ನಾಳ್ ಅವರಿದ್ದಾರೆ. ಇಬ್ಬರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಬಾಲನ್ ಅವರೇ, ಮೊದಲು ಕಾನೂನಾತ್ಮಕ ವಿಚಾರವನ್ನ ನಿಮ್ ಜೊತೆ ಕೇಳ್ಬಿಡ್ತೀನಿ. ಬಿ ಎನ್ ಎಸ್ ಆಕ್ಟ್ ನೂರ ತೊಂಬತ್ತಾರು ಒಂದು, ಮುನ್ನೂರ ಐವತ್ತೆರಡು, ಮುನ್ನೂರ ಐವತ್ಮೂರು ಎರಡರ ಅಡಿಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಎಲ್ಲವೂ ಕೂಡ ಸಮಾಜದ ಸ್ವಾಸ್ಥ್ಯ, ಧರ್ಮ ಧರ್ಮಗಳ ನಡುವೆ ಪ್ರಚೋದನೆ ಇವೆಲ್ಲವೂ ಬರುತ್ತೆ. ಯಾಕೆ ಅವ್ರಿಗೆ ಇವತ್ತು ಬೇಲ್ ಸಿಗ್ಲಿಲ್ಲ?
ನೋಡಿ, ಇದು one seventy three B N S S ಪ್ರಕಾರ ಏಳು ವರ್ಷ ಒಳಗಡೆ ಪನಿಷ್ಮೆಂಟ್ ಇರೋ ಸೆಕ್ಷನ್ಗಳಿಗೆ ಎಫ್ ಐ ಆರ್ ರಿಜಿಸ್ಟರ್ ಮಾಡಬಾರ್ದು, ನೋಟಿಸ್ ಕೊಡಬೇಕು. ಎಫ್ ಐ ಆರ್ ರಿಜಿಸ್ಟರ್ ಮಾಡಬಾರ್ದು, ಅರೆಸ್ಟು ಮಾಡಬಾರ್ದು. ಎಫ್ ಐ ಆರ್ ಯಾಕೆ ಮಾಡಿದ್ರು, ಅರೆಸ್ಟ್ ಯಾಕೆ ಮಾಡಿದ್ರು, ಎರಡೂ ತಪ್ಪಿದೆ. ಈಗ ಅಪ್ ಟು ಸೆವೆನ್ ಇಯರ್ಸ್ ಯಾವುದೇ ಅಫೆನ್ಸ್ ಇರಲಿ, ಎಫ್ ಐ ಆರ್ ಮಾಡುವ ಅಧಿಕಾರನೇ ಇಲ್ಲ. ಹದಿನಾಲ್ಕು ದಿವಸ ನೋಟಿಸ್ ಕೊಟ್ಟು ಆಮೇಲೆ ಎಫ್ ಐ ಆರ್ ಆಗಬೇಕು. ಎಫ್ ಐ ಆರ್ ಹಾಕಿದ ಮೇಲೆ ಅರೆಸ್ಟ್ ಮಾಡುವ ಅಧಿಕಾರ ಕೂಡ ಇಲ್ಲ. ಇದು ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡಿರುವ ಕಾನೂನು. I P ಸಿನಲ್ಲಿ ತಾವು ಹೇಳಿದ್ರಲ್ಲ ಒನ್ ನೈಂಟಿ ಸಿಕ್ಸ್, ಅದು three fifty three A, three fifty three B ಇತ್ತು. ತ್ರೀ ಫಿಫ್ಟಿ ಟೂ ಅಂದು ತಾವು ಏನು ಹೇಳಿದ್ರೆ ತ್ರೀ ಫಿಫ್ಟಿ ಒನ್, ಅದಕ್ಕೆ ಈಗ ಟೂ ಇಯರ್ಸ್ ಇದೆ. ಮೊದಲು ಅದು five nought two, five nought five subsection two ಅಂದು ಇತ್ತು. ಈಗ ತಿದ್ದುಪಡಿ ಆಗಿದೆ. One seventy three B N S S ಪ್ರಕಾರ ಎಫ್ ಐ ಆರ್ ರಿಜಿಸ್ಟರ್ ಮಾಡಿದ್ದು ತಪ್ಪು, ಅವ್ರನ್ನ ಬಂಧಿಸಿದ್ದು ತಪ್ಪು, ನ್ಯಾಯಾಲಯದಲ್ಲಿ ಪ್ರೊಡ್ಯೂಸ್ ಮಾಡಿದ್ದು ತಪ್ಪು, ನ್ಯಾಯಾಲಯ ಅವ್ರಿಗೆ ಬಂಧನಕ್ಕೆ ಕಳಿಸಿದ್ದು ತಪ್ಪು. ಇದೆಲ್ಲ ತಪ್ಪು. ಇದು ಕಾನೂನಿಗೆ ಉಲ್ಲಂಘನೆ. ನ್ಯಾಯಾಲಯ ಒಳಪಟ್ಟು, ಪೊಲೀಸರು ಒಳಪಟ್ಟು, ಎಲ್ಲರೂ ಕೂಡ ಪಿತೂರಿ ಮಾಡಿ ಅವ್ರನ್ನ ಜೈಲಿಗೆ ಕಳಿಸಿದ್ದಾರೆ. ಇದು ಕಾನೂನಿಗೂ ವಿರೋಧ, ಸಂವಿಧಾನಗೂ ವಿರೋಧ. ಇದು ಕಾನೂನು ಉಲ್ಲಂಘನೆ, ಇದು ಸರಿಯಲ್ಲ.
ಓಕೆ, ಅಲ್ಲ ಆಗ ಹಾ ಬಾಲನ್ ಅವರೇ, ಕಾನೂನಾತ್ಮಕ ಹೋರಾಟ ಮುಂದುವರಿಯುತ್ತೆ, ಅದು ಬೇರೆ ವಿಚಾರ. ಆದ್ರೆ ನಾನ್ ಕೇಳ್ತಿರೋದು ಇವತ್ ಯಾಕೆ ಅವ್ರಿಗೆ ಅಂದ್ರೆ ಇಷ್ಟೆಲ್ಲ ಕಾನೂನಿನ ಉಲ್ಲಂಘನೆ ಮಾಡಿ ಅವರನ್ನ ಬಂಧಿಸಿ ಹಾಜರುಪಡಿಸಿದಾಗ ಯಾಕೆ ಬೇಲ್ ಸಿಕ್ಕಿಲ್ಲ?
ಅದು ಏನಾಗುತ್ತೆ, ಸಿ ಅವರು ನಾನು ಏನ್ ನೋಡ್ತಾ ಇದ್ದೀನಿ ಅಂದ್ರೆ, ಒಂದು ದೊಡ್ಡ ಸಾಮ್ರಾಜ್ಯ ವಿರೋಧ ಮಾಡ್ತಾ ಇದ್ದಾರೆ. ದೊಡ್ಡ ಸಾಮ್ರಾಜ್ಯ ಅದು. ಸಾಮ್ರಾಜ್ಯ ಅಂದ್ರೆ ಅವ್ರ ಹತ್ರ ಎಪ್ಪತ್ತೈದು ಸಾವಿರ ಜನ ಕೆಲಸ ಮಾಡ್ತಿರೋ ಒಂದು ಸಾಮ್ರಾಜ್ಯ ಅದು. ಎಂಪರ ಫೀಫ್ಡಮ್ ಸಾಮ್ರಾಜ್ಯದಲ್ಲಿ ಎಪ್ಪತ್ತೈದು ಸಾವಿರ ಜನ ಕೆಲಸ ಮಾಡ್ತಾರೆ. ಅದು ಕೇವಲ ಮೂವತ್ ಸಾವಿರ ರೂಪಾಯಿ ಒಬ್ರೊಬ್ರಿಗಂದ್ರೇನೋ ತಿಂಗಳಿಗೆ ವರ್ಷಕ್ಕೆ ಐದು ಸಾವಿರ ಕೋಟಿ ಸಂಬಳ ಕೊಡೋ ಒಂದು ಎಂಪೈರ್ ಅದು. ಕರ್ನಾಟಕ ಸರ್ಕಾರದಲ್ಲಿ ಕೆಲಸ ಮಾಡುವ ಕೆಲಸಗಾರರು ಆರು ಲಕ್ಷ, ಅವ್ರ ಹತ್ರ ಒಂದು ಲಕ್ಷ ಜನ ಕೆಲಸ ಮಾಡ್ತಾರೆ. ಅಂದ್ರೆ ಒಂದು ಆರು ಏಳು ಡಿಸ್ಟ್ರಿಕ್ಟು ಅಲ್ಲಿ ಎಷ್ಟು ಸರ್ಕಾರ ನೌಕರರಿದ್ದಾರೆ ಅಷ್ಟು ದೊಡ್ಡ ಎಂಪೈರು. ಅವ್ರ ಹತ್ರ ಐವತ್ತ್ ಮೂರು ಇನ್ಸ್ಟಿಟ್ಯೂಷನ್ ಇದೆ. ಅದು ಬಿಟ್ಟೆ ಕ್ವಾರಿ ಇದೆ, ಫಾರೆಸ್ಟ್ ಎನ್ಕ್ರೋಚ್ಮೆಂಟ್ ಇದೆ, ಅಲ್ಲಿರೋ ಮೈಕ್ರೋ ಫೈನಾನ್ಸ್ ನಲವತ್ತು ಸಾವಿರ ಕೋಟಿ ಇದೆ. ಇಷ್ಟು ದೊಡ್ಡ ಎಂಪೈರ್ ವಿರೋಧ ನಿಂತಿದ್ದಾರೆ ಅಂದ್ರೆ ಅದಾನಿ ಅಂಬಾನಿ ಈಕ್ವಲ್ ಅವರು. ಅದಾನಿ ಅಂಬಾನಿ ವಿರೋಧವಾಗಿ ಯಾರಾಗ್ಲೂ ನಿಲ್ಲಕ್ಕಾಗುತ್ತಾ?
ಅಲ್ಲ, ನಾನ್ ಸರಿ, ಓಕೆ ಸರಿ. ಅಂದ್ರೆ ಈಗ ನ್ಯಾಯಾಲಯ ಕೂಡ ಈಗ ನೀವೇ ಹೇಳೋ ರೀತಿಯಲ್ಲಿ ಒನ್ ಸೆವೆಂಟಿ ತ್ರೀ ಅಡಿಯಲ್ಲಿ ಏಳು ವರ್ಷಕ್ಕಿಂತ ಕಡಿಮೆ ಅಪರಾಧ ಇದ್ದ ಸಂದರ್ಭದಲ್ಲಿ ಅವರನ್ನ ಬಂಧಿಸೋ ಅಗತ್ಯನೂ ಇಲ್ಲ, ಮತ್ತೆ ಅವ್ರೇನು ನಾಪತ್ತೆ ಆಗುವಂತ ವ್ಯಕ್ತಿನೂ ಅಲ್ಲ, ಅದೆಲ್ರಿಗೂ ಸ್ಪಷ್ಟವಾಗಿರುವ ಮತ್ತು ಸಾಮಾಜಿಕ ಮಾಧ್ಯಮದಲ್ಲಿ ಇದೆ, ಅದು ಸಾಕ್ಷ್ಯ ನಾಶವೂ ಇಲ್ಲ. ಹಾಗ್ ನೋಡಕ್ ಹೋದ್ರೆ ಅದು ಯಾವ ರೀತಿ ಅವಹೇಳನಕಾರಿ ಅಂತ, ಅಯೋಗ್ಯ ಅಂತ ಬೈದಿದ್ದಾರೆ. ಅಂದ್ರೆ ಆ ತರದ ಪದಗಳನ್ನ ಅನ್ಕಾನ್ಸ್ಟಿಟ್ಯೂಷನಲ್ ವರ್ಡ್ ಕೂಡ
ಅದೇ ಓಕೆ, ತಾವು ಏನ್ ಹೇಳಿದ್ರಿ, ಒನ್ ನೈಂಟಿ ಸಿಕ್ಸ್ ಇಟ್ಕೊಳ್ಳೋಣ, ಒನ್ ನೈಂಟಿ ಸಿಕ್ಸ್ ಇಟ್ಕೊಳ್ಳೋಣ, ಇಲ್ಲ three fifty one three fifty two ಅಂತ ಇಟ್ಕೊಳ್ಳೋಣ.
ಹಾ
Fine three years, fine two years. ಇದು ಏನ್ ಅಫೆನ್ಸ್ ಇದು? ಇದಕ್ಕೆ ನೋಟಿಸ್ ಕೊಡದೆ ಹೆಂಗ್ ಮಾಡಿದ್ರಂದ್ರೆ, law maker, law keeper, law breaker ಮೂರು ಜನನು ಸೇರ್ಕೊಂಡು ಅವ್ರನ್ನ ಬಂಧಿಸಿದ್ದಾರೆ. ಉದ್ದೇಶ ದುರುದ್ದೇಶ ಇದೆ. ಕೋರ್ಟಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟ್ರು ಬಂಧನಕ್ಕೆ ಕೇಳಿದ್ದಾರೆ, ಅದನ್ನು ತಪ್ಪಾಗುತ್ತೆ. ಇವರು ಪರ ವಕೀಲರು ಯಾರಿದ್ರು ಗೊತ್ತಿಲ್ಲ, ಸ್ಟ್ರಾಂಗ್ ಆಗಿ ಅಲ್ಲಿ ಅವ್ರನ್ನ ಡಿಫೆಂಡ್ ಮಾಡಿದ್ರೆ ಕಾನೂನಿಗೆ ವಿರೋಧ ಅದು, ಅವ್ರನ್ನ ಬಂಧಿಸಿದ್ದೇ ತಪ್ಪು. ಇದೇ ಇದರಲ್ಲಿ ಈ ಯಾವ್ದೋ ಒಂದು ತಾವು ಹೇಳಿದ್ರಲ್ಲ, ಈ ಕಲ್ಲಡ್ಕ ಪ್ರಭಾಕರು ಮುಸ್ಲಿಂ ಮಹಿಳೆಯರಿಗೆ ಒಂದೊಂದ್ ದಿವ್ಸಕ್ಕೆ ಒಂದೊಂದು ಗಂಡಂದ್ರು, ಪ್ರತಿ ಒಂದ್ ದಿವ್ಸ ಮುಸ್ಲಿಂ ಮಹಿಳೆಯರು ಒಬ್ಬನೊಬ್ಬನ ಹತ್ರ ಮಲಗ್ತಾರೆ, ಪರ್ಮನೆಂಟ್ ಗಂಡನ್ನ ಕೊಟ್ಟಿದ್ದು ಮೋದಿ ಅಂದೆಲ್ಲ ಹೇಳಿದ್ರು.
ಹ್ಮ್
ಕೇಸ್ ಹಾಕಿದ ತಕ್ಷಣ ಹೈಕೋರ್ಟ್ ಅಲ್ಲಿ ಸ್ಟೇ. ಇದೇ ಸತೀಶ್ ಪೂಂಜಾ, ಯಾರು ಬೇರೆ ಆ ಹರೀಶ್ ಪೂಂಜಾ, ಬೇರಿಗಳು ಕಂತ್ರಿಗಳು ಅವರು ಅವ್ರ ದೇಶ ಬಿಟ್ಟು ಓಡಿಸ್ಬೇಕು.
ಹರೀಶ್ ಪೂಂಜಾ.
ಈಗ ಅವರು ಸಾವಿರದ ಇನ್ನೂರು ಕುಟುಂಬ ಇದೆ, ನಾಳೆ ಅದು ಹತ್ತು ಸಾವಿರ ಆಗುತ್ತೆ, ಊರ್ ಒಳಗಡೆ ಸೇರ್ಸ್ಬಾರ್ದಂದು ಮಾಡಿದ್ರು.
ಹ್ಮ್
ಹೈಕೋರ್ಟ್ ಅಲ್ಲಿ ಬಂದ ತಕ್ಷಣ ಬೆಳಗ್ಗೆ ಎಫ್ ಐ ಆರ್, ಮಧ್ಯಾಹ್ನ ಸ್ಟೇ ಸಿಕ್ತು. ಇದೇ Poonja ಇದೇ ಪೂಂಜಾ ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಪೊಲೀಸ್ ಇನ್ಸ್ಪೆಕ್ಟರ್ ಗಲ್ಲಾಪಟ್ಟಿ ಹಿಡಿದು ಹೊಡೆದಿದ್ದಕ್ಕೇನು ಸ್ಟೇ ಆಯ್ತು.
okay
ತಹಸೀಲ್ದಾರನ್ನ ಆಫೀಸಲ್ಲಿ ನುಗ್ಗು ತಹಸೀಲ್ದಾರನ್ನ ಹೊಡೆದ್ಕೊ ಹೊಡೆದ್ರು, ಅದಕ್ಕೂ ಸ್ಟೇ ಆಯ್ತು. ಒಬ್ಬ ಯಾರೋ ಎಕ್ಸ್ಪ್ಲೋಸಿವ್ಸ್ ಅನ್ನ ಸ್ಮಗಲ್ ಮಾಡೋನು, ಅವನು ಸ್ಟೇಷನ್ಗೆ ಹೋದ್ರೆ ಅವನ್ನ ಗಲಾಟೆ ಮಾಡಿ ಹಿಂದುತ್ವ ಅಂದು ಹೊರಗೆ ಕರ್ಕೊಂಡ್ ಬಂದಿದ್ದಾರೆ. ಈ ತರ ಏಳು ಕೇಸ್ ಇದೆ, ಏಳು ಕೇಸು ಸ್ಟೇ.
done sir.
ಹೈಕೋರ್ಟ್ಗೆ ಕಲ್ಲಡ್ಕ ಪ್ರಭಾಕರ್ಗೆ stay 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 stay, ಎಲ್ಲಾರ್ಗು ಸ್ಟೇ.
Okay okay ಆ ಮಾತಾಡ್ತೀನಿ ನಿಮ್ ಜೊತೆಗೆ. ಇನ್ನೊಂದು ಇಂಪಾರ್ಟೆಂಟ್ ಕೇಸ್ ಬಿಟ್ರಿ ಅಂದ್ರೆ ಪೋಕ್ಸೋ ಕಾಯ್ದೆಗೆ ವಿರುದ್ಧವಾಗಿ ನ್ಯಾಯಾಲಯದ ತೀರ್ಪುಗಳು ಬಂದಿದೆ. ಯಡಿಯೂರಪ್ಪನವರ ವಿರುದ್ಧ ಪೋಕ್ಸೋ ಕಾಯ್ದೆ ದಾಖಲಾಯ್ತು, ಎಫ್ I R ಆಯ್ತು.
ನಾನೇ ಹಾಕಿದ್ದು ಅದು ಕೇಸು,
ಪೋಕ್ಸೋ ಆದ ತಕ್ಷಣ ಅರೆಸ್ಟ್ ಆಗ್ಬೇಕು ಅಂತಿದೆ, ಆದ್ರೆ ಅವರಿಗೆ ಬಂಧನದಿಂದ ಹಾ
ನಾನೇ ರಿಟ್ ಪೆಟಿಷನ್ ಹಾಕ್ದೆ, ನಾನೇ ರಿಟ್ ಪೆಟಿಷನ್ ಹಾಕ್ದೆ ಹೈಕೋರ್ಟ್ ಅಲ್ಲಿ. ಕೋರ್ಟ್ ಅಲ್ಲಿ ಬಂತು ಬೇಲ್ಗೆ ನಾನೇ ಅಬ್ಜೆಕ್ಟ್ ಮಾಡಿದ್ದು, ರಿಟ್ ಪೆಟಿಷನ್ ಹಾಕಿದ್ದು ನಾನೇ. ಆ ಅಮ್ಮ, ಆ ಹುಡುಗಿ ಅವ್ರ ತಾಯಿ ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ರು, ರಿಟ್ ಪೆಟಿಷನ್ ಹಾಕ್ದೆ. ಕೋರ್ಟ್ ಅಲ್ಲಿ is not Tom Dick and Harry, ನ್ಯಾಯಾಲಯ ಬಳಸಿರೋ ಪದಗಳು is not Tom Dick and Harry. ಸ್ವಾಮಿ ಅವರು ಟಾಮು ಇಲ್ಲ, ಡಿಕ್ ಇಲ್ಲ, ಹ್ಯಾರಿ ಇಲ್ಲ, ಪೀಡೋಫಿಲಿಯಾ ಹುಡುಗಿ ನಂಬ್ಕೊಂಡು ಹೋದ್ರೆ ಬ್ರಾ ಒಳಗಡೆ ಕೈ ಬಿಟ್ಟಿದ್ದಾರೆ ಅಂದ. Is leading evening life ಅಂತ ಹೇಳಿ ಸ್ಟೇ. ಮತ್ತೆ ಚಾರ್ಜ್ ಶೀಟ್ ಹಾಕಿದ ಮೇಲೆ ಕೋರ್ಟ್ ಕೂಡ ಹೋಗಕ್ ಬೇಕಾಗಿಲ್ಲ ಅಂತ ಸ್ಟೇ.
ಸರಿ ಹ್ಮ್
ಸ್ಟೇ ಕೊಟ್ಟ ಮೇಲೆ ಅದು ವಜಾ ಮಾಡಿದ್ರು. ವಜಾ ಮಾಡಿದ ಮೇಲೆ ಮತ್ತೆ ಇನ್ನೊಂದು ನ್ಯಾಯಾಧೀಶರ ಮುಂದೆ ಸ್ಟೇ, ಈಗ ಸ್ಟೇನಲ್ಲಿ ಇದೆ.
ಡನ್ ಸರ್, ಮಾತಾಡ್ತೀನಿ ನಿಮ್ ಜೊತೆಗೆ. ಇಟ್ನಾಳ್ ಅವರೇ, ಈಗ ಕೇಂದ್ರ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಸರ್ಕಾರ ಸರ್ವಾಧಿಕಾರಿ ಅಂತ ಎಲ್ಲಾ ಕಡೆ ಬಾಯ್ ಬಡ್ಕೊಂಡ್ ಬರ್ತಾರೆ. ರಾಹುಲ್ ಗಾಂಧಿ ಅವರು, ಕಾಂಗ್ರೆಸ್ನವರು. ಇಲ್ಲಿ ನಡೀತಿ ಈಗ ತಿಮರೋಡಿ ಅವರು ಯಾವ್ದ್ರ ಪರವಾಗಿದ್ದಾರೆ, ಯಾವ್ದ್ರ ವಿರುದ್ಧವಾಗಿದ್ದಾರೆ ಅದು ಬೇರೆ ವಿಚಾರ. ಒಬ್ಬ ವ್ಯಕ್ತಿ, ನೀವು ಅವರ ವಿಡಿಯೋವನ್ನ ಕೇಳಿದ್ರು, ಬಿ ಎಲ್ ಸಂತೋಷನ್ನ ಅಯೋಗ್ಯ ಅಂತ ಬರೆದಿದ್ದಾರೆ, ಬೈದಿದ್ದಾರೆ. ನೀ ನಿಮ್ಮಿಂದ ನಾವು ಹಿಂದೂ ಧರ್ಮವನ್ನ ಅಥವಾ ಹಿಂದುತ್ವವನ್ನ ಉಳಿಸ್ಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ಆ ಅಂದ್ರೆ ಒಂದು ಹೇಳಿಕೆಗಾಗಿ ತಕ್ಷಣ ಬಂಧಿಸ್ತಾರೆ ಅವರನ್ನ, ಆ ಜೊತೆಗೆ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸ್ತಾರೆ ಅಂದ್ರೆ ಏನ್ ಅರ್ಥ? ಮತ್ತೆ ಪರಮೇಶ್ವರ್ ಮಾತು ಕೊಟ್ಟಿದ್ರು, ನಾನು ಕ್ರಮ ತಗೋತೀನಿ ಅಂತ. ಯಾರ ವಿರುದ್ಧ? ಡಿ ಕೆ ಶಿವಕುಮಾರ್ ಅದೇ ಮಾತಾಡಿದ್ರು. ಏನ್ ಮಾಡ್ತಿದೆ ಸಿದ್ದರಾಮಯ್ಯ ಸರ್ಕಾರ, ಏನ್ ಅನ್ಸುತ್ತೆ ತಮ್ಗೆ?
ಇಲ್ಲಿ ಒಂದು ವಿಚಿತ್ರ ನಾನು ಗಮನಿಸ್ತಿದ್ದೇನೆ ಮುಂಚಿನಿಂದಲೂ ಕೂಡ. ಸಾಮಾನ್ಯವಾಗಿ ಮಾಧ್ಯಮಗಳು ಆಗ್ಲಿ, ಸರ್ಕಾರ ಆಗ್ಲಿ, ನ್ಯಾಯಾಂಗ ವ್ಯವಸ್ಥೆ ಆಗ್ಲಿ ಸಂತ್ರಸ್ತರ ಪರವಾಗಿ ಒಂದು ಮೃದು ಧೋರಣೆಯನ್ನು ತಾಳ್ತವೆ. ಆರೋಪಿಗಳ ಪರವಾಗಿ, ಆರೋಪಿಗಳ ವಿರುದ್ಧವಾಗಿ ಸ್ವಲ್ಪ ಕಠಿಣ ಕಠೋರವಾಗಿರ್ತವೆ. ಈ ಇಡೀ ಕೇಸಲ್ಲಿ ಸರ್ಕಾರ, ಮಾಧ್ಯಮ, ನ್ಯಾಯಾಂಗ ಎಲ್ಲವೂ ಕೂಡ ಆರೋಪಿಗಳನ್ನ ಬಚಾವ್ ಮಾಡೋದಕ್ಕೆ ಹೋಗ್ತಾ ಇದೆ ಅನ್ನೋ ಒಂದು ಗುಮಾನಿ ಬರೋ ಹತ್ರ ನಡ್ಕೊಳ್ತಾ ಇದ್ದಾವೆ. ಯಾರೇ ಆರೋಪಿಗಳಿರ್ಲಿ, ನಾನು ತಿಮರೋಡಿ ವಿಚಾರದಲ್ಲಿ ಮಾತಾಡ್ತಾ ಇಲ್ಲ, ನಾನು ನಾನು ಒಟ್ಟಾರೆ ಈ ಧರ್ಮಸ್ಥಳದ ಕೇಸ್ ಮಾತಾಡ್ತಾ ಇದ್ದೇನೆ. ನಾನು ಯಾವ ಸಾಮ್ರಾಜ್ಯದ ಬಗ್ಗೆ ಬಾಲನ್ ಮಾತಾಡಿದ ಆ ಸಾಮ್ರಾಜ್ಯದ ಬಗ್ಗೆ ಮಾತಾಡ್ತಾ ಇದ್ದೇನೆ ನಾನು.
ಇಲ್ಲಿ ಸಾಮಾನ್ಯವಾಗಿ ಇದು ಬಹಳ ಗಂಭೀರ ಆರೋಪಗಳಿದ್ದಾವೆ. ಈ ಚಿಕ್ಕ ಪುಟ್ಟ ಆರೋಪಗಳಲ್ಲ ಇವು. ಯಾವ್ದೊಂದು ಫೈನಾನ್ಷಿಯಲ್ ಫ್ರಾಡು, ಯಾವ್ದೋ ಬ್ಯಾಂಕಲ್ಲಿ ಸಾಲ ತಗೊಂಡು ಓಡಿ ಅಂಥದ್ದಲ್ಲ ಇದು. ಇದು ಇಡೀ ಮಾನವೀಯತೆಯನ್ನ ಬೆಚ್ಚಿ ಬೀಳಿಸುವಂತ ಆಪಾದನೆಗಳಿದಾವೆ. ಈ ತರದ ಆಪಾದನೆ ಆರೋಪಗಳು ಒಂದಲ್ಲ ಎರಡಲ್ಲ, ನೂರಾರು ಪ್ರಕರಣಗಳು ಆಗಿದೆ ಅಂತ ಹೇಳಿದಾಗ ನಾವು ಆರೋಪಿಯ ಬಗ್ಗೆ ತೆಗೆದುಕೊಳ್ಳಬೇಕಾದ ಧೋರಣೆ ಏನು, ನಿಲುವುಗಳೇನು, ಒಂದು ಸರ್ಕಾರವಾಗಿ, ಒಂದು ಮಾಧ್ಯಮವಾಗಿ, ಒಂದು ನ್ಯಾಯ ನಮ್ಮ ನಿಲುವು ಏನಿರಬೇಕು? ಆ ಟ್ರಯಲ್ ಇರ್ತದೆ, ಗಿಲ್ಟಿ not guilty acquittal ಅದು ಬೇರೆ ವಿಚಾರ. ಆದ್ರೆ ನಾವು ಪ್ರ ಪ್ರಕರಣದ ಆರಂಭಿಕ ಹಂತದಲ್ಲಿ ನಾವು ಯಾವ ಧೋರಣೆ ತಾಳಿರ್ಬೇಕು, ಯಾವ ಧೋರಣೆ ತಾಳಿರ್ಬೇಕು? ಇಲ್ಲಿ ಎಲ್ಲ ಇಡೀ ವ್ಯವಸ್ಥೆ ಆರೋಪಿಗಳನ್ನ, ಆರೋಪಿಗಳ ಮಾನ ಮರ್ಯಾದೆ ಬಗ್ಗೆ, ಆರೋಪಿಗಳ ಘನತೆಯ ಬಗ್ಗೆ ತೀರಾ ಗುಮಾ ತೀರಾ ಕಾಳಜಿ ವಹಿಸ್ತಾ ಇದ್ದಾವೆ. ಸಂತ್ರಸ್ತರ ಬಗ್ಗೆ ಏನೂ ಇಲ್ವೇ ಇಲ್ಲ. ಸಂತ್ರಸ್ತರು ಸಂತ್ರಸ್ತರು ವಕೀಲರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡೋದು. ಇದೇ ಬಾಲನವರು ಬಂದು ಇಂಟರ್ವ್ಯೂಗಳ ಅನೇಕ ಚಾನೆಲ್ಗಳನ್ನ ನಾನು ನೋಡಿದೆ, ಇವ್ರನ್ನ ಕೂಡ ಏನೇನೋ ಪ್ರಶ್ನೆಗಳು ಕೇಳ್ತಾರೆ, ಸಂಬಂಧ ಇಲ್ಲದ ಪ್ರಶ್ನೆಗಳು. ಆ ಕೇಸ್ ಏನಿದೆ, ದೂರದವರು ಏನು ಮಾತಾಡ್ತಾರೆ, ಇದು ಮಾತಾಡ್ತಾನೆ ಇಲ್ಲ ಯಾರು ಕೂಡ. ಘಟನೆ ಬಗ್ಗೆ ಮಾತಾ ಆ ಘಟನೆ ವಿವರಗಳನ್ನು ಮಾತಾಡ್ಬೇಕಲ್ಲ ನಾವು.
ನಾನ್ ಕೇಳ್ತಿರೋದೇನು ಅಂತಂದ್ರೆ ಇಟ್ನಾಳ್ ಅವ್ರೆ, ಈಗ ಬಿ ಎಲ್ ಸಂತೋಷ್ಗೆ ಒಂದ್ ಮಾನ ಮರ್ಯಾದೆ ಇದೆ ಮತ್ತೆ ಅವ್ರಿಗೆ ಮಾನಹರಣ ಆಗಿದೆ, ಅವಹೇಳನಕಾರಿ ಅಂತ ಮಾತಾಡುವಾಗ ಬಾಲನ್ನು ಅಥವಾ ಇನ್ನಿತರ ಅನೇಕ ನಾಯಕರ ಬಗ್ಗೆ ಇದರ ಪರವಾಗಿರೋರು ಸಾರ್ವಜನಿಕ ವೇದಿಕೆಯಲ್ಲಿ ಅಷ್ಟೇ ಅವಹೇಳನಕಾರಿಯಾಗಿ ಮಾತಾಡಿದಾರಲ್ಲ, ಅದರ ವಿರುದ್ಧ ಅಂದ್ರೆ ಒಬ್ಬ ವ್ಯಕ್ತಿ ಆ ವ್ಯಕ್ತಿಯ ಸ್ಟೇಟಸ್ ಅನ್ನ ಆಧರಿಸಿ ಮಾನ ಮರ್ಯಾದೆ ನಿರ್ಧಾರ ಆಗತ್ತಾ? ಪರಮೇಶ್ವರ್ಗೊಂದು ಮಾನ ಮರ್ಯಾದೆ, ನಿಮಗೊಂದು ನನಗೊಂದು ಇರತ್ತಾ? ಇಲ್ಲ ತಾನೆ. ಮಾನ ಮರ್ಯಾದೆ ಅಂದ್ರೆ ಎಲ್ರಿಗೂ ಒಂದೇ ತಾನೆ.
ಮಂಜುಳಾ, ನಿಮ್ಗೂ ಜ್ಞಾಪಕ ಇದೆ, ಒಬ್ಬ ಪತ್ರಕರ್ತ, ಅತ್ಯಂತ ಒಬ್ಬ ಪ್ರಮುಖ ಪತ್ರಕರ್ತ ತನ್ನ ಪತ್ರಿಕೆಯಲ್ಲಿ ಗೌರಿ ಲಂಕೇಶ್ ಬಗ್ಗೆ ಎಷ್ಟು ಕೆಟ್ಟದಾಗಿ ಬರೆದಿದ್ದ ಇನ್ ರೈಟಿಂಗ್, ಅದು ಪಬ್ಲಿಷ್ ಆಗತ್ತೆ. ಅವ್ರ ಮೇಲೆ ಮಾನವನ ಕೇಸ್ ಹಾಕೋದು ಬಿಡಿ, ಅವ್ರ ಮನೆಗೆ ಮುಖ್ಯಮಂತ್ರಿಗಳು ಹೋಗ್ತಾರೆ ಚುನಾವಣೆ ಕಾಲದಲ್ಲಿ, ಆ ಅವ್ರ ಮನೆಗೆ ಈ ಕಾಂಗ್ರೆಸ್ ಅಬ್ಸರ್ವರ್ ಹೋಗ್ತಾರೆ, ಯಾರೋ ನಮ್ಮ ಸುರ್ಜೇವಾಲಾ ಅಂಡ್ ಸಿದ್ದರಾಮಯ್ಯ ಹೋಗ್ತಾರೆ. ಏನು ಸಂದೇಶ ಕೊಡಕ್ ಹೋಗ್ತಿದ್ರಿ ನೀವು? ಮರ್ಯಾದೆ ಅಂದ್ರೆ ನಿಮ್ಮ ಒಬ್ಬರೇ ಮರ್ಯಾದೆ ಇದೆಯಾ? ಏನ್ ಮರ್ಯಾದೆ? ಅಯೋಗ್ಯ ಅನ್ನೋದು ಅನ್ಕಾನ್ಸ್ಟಿಟ್ಯೂಷನಲ್. ನಾನು ತಿಮರೋಡಿ ಏನ್ ಮಾತಾಡ ಗೊತ್ತಿಲ್ಲ ನನ್ಗೆ. ಅಯೋಗ್ಯ ಅಂದಿರ್ಬೋದು, ಏನೋ
ಮಾತಾಡಿರೋದು ಹಿಂದೂ ಧರ್ಮವನ್ನ ನೀವು ಕಾಪಾಡೋದು ಬೇಡ, ನೀವೆಂತ ಅಯೋಗ್ಯರು ಅಂತ ನನ್ಗೆ ಗೊತ್ತು, ಈ ತರದ
ಅಯೋಗ್ಯ ಅಯೋಗ್ಯ ಅನ್ನೋದು ಅನ್ಪಾರ್ಲಿಮೆಂಟರಿ ವರ್ಡ್ ಅಲ್ಲ, ಅನ್ಫಿಟ್.
ಅನ್ಪಾರ್ಲಿಮೆಂಟರಿ ಅನ್ಪಾರ್ಲಿಮೆಂಟರಿ ಅನ್ಕಾನ್ಸ್ಟಿಟ್ಯೂಷನಲ್ ಅಲ್ಲೆಲ್ಲೂ ಕೂಡ ಕಾಣ್ಲಿಲ್ಲ ಅವರ ಹೇಳಿಕೆಯಲ್ಲಿ. ಗೊತ್ತಿಲ್ಲ ನಂಗೆ ಯಾವ ಸೆಕ್ಷನ್
ಈ ಈ ಬಂಧನ ಯಾವಾಗ ಆಗ್ತದೆ, ಈ ಬಂಧನ ಆಗ್ತಾ ಇರೋ ಸಂದರ್ಭ ಯಾವುದು? ಸದನದಲ್ಲಿ ಕಾಂಗ್ರೆಸ್ ಸರ್ಕಾರ, ದೀನ ದಲಿತರ ಪರವಾಗಿ, ಬಡವರ ಪರವಾಗಿ ನಿಲ್ಲುವ ಸರ್ಕಾರ, ಆ ಸರ್ಕಾರದ ಗೃಹ ಮಂತ್ರಿ, ಆ ಸರ್ಕಾರದ ಉಪಮುಖ್ಯಮಂತ್ರಿ ಸದನಕ್ಕೆ ಆಶ್ವಾಸನೆ ಕೊಟ್ಟು ಈ ದೂರುದಾರರಿಗೊಂದು ಏನೋ ಕ್ರಮ ತಗೊಳ್ತೇವೆ, ನಾವಷ್ಟು ಇದೆಲ್ಲ ಧರ್ಮಸ್ಥಳ ಷಡ್ಯಂತ್ರ ನಡೆದಿದೆ ಅಂತ ಇವರೇ ಆಶ್ವಾಸನೆ ಕೊಟ್ಟು ಕೊಟ್ಟಾದ ಮೇಲೆ ಇಂತಹ ಕಾನೂನಾತ್ಮಕ ಕೂಡ ಇದು ಊರ್ಜಿತ ಆಗೋದಿಲ್ಲ ಮತ್ತು ಅನ್ ಪಾರ್ಲಿಮೆಂಟ್ನೂ ಅಲ್ಲ. ಇಂಥ ಕೇಸಲ್ಲಿ ಅರೆಸ್ಟ್ ಮಾಡ್ತಾರಂದ್ರೆ ನಾವೆಲ್ಲಿದ್ದೇವೆ? ನಾವು ಎಲ್ಲಿದ್ದೇವೆ?
ಮಾಡ್ಕೊಳ್ಬೇಕಾಗತ್ತೆ. ಹ್ಮ್
ಈ ಬಿಜೆಪಿ ಸರ್ಕಾರದ ಬಗ್ಗೆ, ಮೋದಿ ಸರ್ಕಾರದ ಬಗ್ಗೆ, ಯಾರ್ಯಾರ ಬಗ್ಗೆ ಅನೇಕರು, ಅನೇಕ ಪತ್ರಕರ್ತರು, ಅನೇಕ ಚಿತ್ರ ಅರೆಸ್ಟ್ ಆದ್ರು, ಎಲ್ಲರೂ ಅವ್ರು ಏನೇನೋ ಮಾತಾಡಿದ್ರು, ಏನೆಲ್ಲ ಮಾತಾಡಿದ್ರು. ಮತ್ತೆ ಪದೇ ಅದನ್ನ ಮತ್ತೊಮ್ಮೆ ಹೇಳೋದಕ್ಕೆ ನಾಚಿಕೆ ಬರ್ತದೆ ಕೆಲವೊಂದ್ಸರ್ತಿ, ಅಂತದನ್ನೆಲ್ಲ ಮಾತಾಡಿದ್ರು. ಅವ್ರು ಯಾರಿಗೂ ಮಾನಹಾನಿ ಕೇಸ್ ಇಲ್ಲ, ಟ್ರಯಲ್ ಇಲ್ಲದೆ ಜೈಲಲ್ಲಿದ್ದಾರೆ ಅನೇಕ ಪತ್ರಕರ್ತರು, ಚಿಂತಕರು ಟ್ರಯಲ್ ಇಲ್ಲದೆ ಇದ್ದಾರೆ, ಅವ್ರ ಬಗ್ಗೆ ನಮ್ಗೆ ಚಿಂತೆ ಇಲ್ಲ. ಈ ಈ ತರದ ವ್ಯಕ್ತಿಗಳ ಬಗ್ಗೆ ಹೋರಾಟ ಮಾಡಬೇಕಾದ, ಈ ತರ ವ್ಯಕ್ತಿಗಳ ಪ್ರತಿನಿಧಿ ಆಗಬೇಕು ಆಗಿ ಹೊರಹೊಮ್ಮಬೇಕಾದ ಒಂದು ಕಾಂಗ್ರೆಸ್ ಸರ್ಕಾರ, ರಾಹುಲ್ ಗಾಂಧಿಯ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ, ಬಹಳ ಹೇಳ್ತಿದ್ದೇನೆ, ರಾಹುಲ್ ಗಾಂಧಿಯವರ ಅಹಿಂದ ಸರ್ಕಾರ, ಸಿದ್ದರಾಮಯ್ಯನವರ ಅಹಿಂದ ಸರ್ಕಾರ ಏನ್ ಮಾಡ್ತಾ ಇದೆ ಇಲ್ಲಿ?
ಕರೆಕ್ಟ್. ಡನ್. ಹ್ಮ್ ಸರ್ ಮಾತಾಡ್ತೀನಿ ನಿಮ್ ಜೊತೆಗೆ. ನಾನು ಬಾಲನ್ ಅವರನ್ನ ಅವ್ರು ಇನ್ನೊಂದು ಕಾರ್ಯಕ್ರಮಕ್ಕೆ ಚಾನೆಲ್ಗೆ ಹೋಗ್ಬೇಕು, ಅವ್ರ ಜೊತೆ ಮಾತಾಡಿ ಕಳಿಸ್ಕೊಡ್ತೀನಿ. ಡನ್. ಬಾಲನ್ ಅವರೇ, ಅಂದ್ರೆ ಈ ತರದ ಅಂದ್ರೆ ನಿಮಗೆ ಒಂದು ಧ್ವನಿಗಳನ್ನ ಹತ್ತಿಕ್ಕುವ ಕೆಲಸವನ್ನ ಪೊಲೀಸ್ ಇಲಾಖೆಯನ್ನ ಬಳಸ್ಕೊಂಡು ಗೃಹ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಸೇರ್ ಅಂದ್ರೆ ನೇರವಾಗಿ ಕಾಣಿಸ್ತಾ ಇದೆ. ನೀವೇ ಹೇಳೋ ರೀತಿಯಲ್ಲಿ ಬಂಧನಕ್ಕೆ ಒಳಪಡಿಸುವಂತ ಸೆಕ್ಷನ್ಗಳು ಇಲ್ದಿದ್ರು ಅದೇ ಸೆಕ್ಷನ್ಗಳ ಅಡಿಯಲ್ಲಿ ಬೇರೆಯವ್ರ ವಿರುದ್ಧ ಪ್ರಕರಣ ದಾಖಲಾಗಿದ್ರು ಯಾರನ್ನೂ ಇಲ್ಲಿ ತನಕ ಬಂಧಿಸಲಾಗಿಲ್ಲ. ಇನ್ನೊಂದ್ ಕಡೆಯಲ್ಲಿ ಎಲ್ರಿಗೂ ಬಲವಂತದ ಕ್ರಮ ಬೇಡ ಅಂತ ಕೋರ್ಟ್ಗಳು ಹೇಳುವಾಗ ಇದನ್ನ ಹೇಗ್ ನೋಡ್ಬೇಕು? ಧ್ವನಿ ಎತ್ತೋದೇ ತಪ್ಪ ಅಥವಾ ಮಾತಾಡೋದೇ ತಪ್ಪ?
ಈಗ ಏನಾಗುತ್ತೆ, ಇದು ಏನು ಅಪರಾಧೀಕರಣ, ನಿರಪರಾಧೀಕರಣ, ಕ್ರಿಮಿನಲೈಸೇಷನ್, ಡಿಕ್ರಿಮಿನಲೈಸೇಷನ್. ವಿಸಿಲ್ ಬ್ಲೋವರ್ಸ್, ಧ್ವನಿ ಎತ್ತವರು, ನ್ಯಾಯ ಕೇಳೋವ್ರನ್ನ ಅಪರಾಧೀಕರಣ ಮಾಡೋದು. ಇದು ಕಲ್ಪ್ರಿಟ್ ಇದಾರಲ್ಲ, ತಪ್ಪು ಮಾಡಿರೋರು, ಅವ್ರನ್ನ ನಿರಪರಾಧೀಕರಣ ಮಾಡೋದು. ಇದು ನಮ್ಮ ದೇಶದಲ್ಲಿ ಎಲ್ಲಾ ಕಡೆನೂ ಬಂದ್ಬಿಟ್ಟಿದೆ. ಈಗ ಇವ್ರನ್ನ ಯಾಕೆ ಅರೆಸ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ, ಎಗೇನ್ ದೊಡ್ಡ ಎಂಪೈರು, ಎಂಪೈರ್ ಕಾಲಿಗೆ ಇವರು ಬೀಳ್ತಾರೆ, ಅವರು ಬೀಳ್ತಾರೆ. ಅಷ್ಟು ದೊಡ್ಡ ಎಂಪೈರು. ಅವ್ರೇನು ಎಂಪೈರ್ ಮಾತ್ರ ಅಲ್ಲ, ದೇವ್ರವ್ರು. ದೇವ್ರನ್ನಾಗೆ ಅವ್ರ ಕಸ್ಟಡಿ, ದೇವ್ರನ್ನ ಅವ್ರ ಕಸ್ಟಡಿಯಲ್ಲಿ ಇಟ್ಕೊಂಡಿದ್ದಾರೆ. ಅಂದ್ರೆ ಇಷ್ಟು ದೊಡ್ಡ ವ್ಯಕ್ತಿ ಎಂಪೈರ್ ಮೇಲೆ ನೀವು ಮಾತಾಡಿದ್ರೆ ನೀವು ಜೈಲು, ನೋ ಬೇಯ್ಲು. ಇದು ಸುಪ್ರೀಂ ಕೋರ್ಟ್ ಹೇಳಿದ್ದು. Normally no jail, only bail. ಇದರಲ್ಲಿ ತಿದ್ದುಪಡಿ ಮಾಡಿರೋ ಕಾಯ್ದೆಯಲ್ಲಿ no ba no arrest, no F I R, completely fraud, completely bogus, completely human rights violation, completely constitution violation, ಕಾನೂನು ವೈಲೇಷನ್ ಮಾಡಿ ಜೈಲಿಗೆ ಕಳಿಸಿದ್ದಾರೆ. ಇದನ್ನ ಯಾರಾದ್ರೂ ನೋಡಿದ್ರೆ ಇದು ಸರ್ಕಾರನ ಬೇರೆ ಏನಾಗಲ್ಲ. ಇದೇನು ಹಿಟ್ಲರ್ ಸರ್ಕಾರನ, ಮುಸೋಲಿನಿ ಸರ್ಕಾರನ, ಅಥವಾ ಇಡಿ ಅಮೀನ್ ಸರ್ಕಾರನ? ಇದು ಮಾತಾಡಿದ್ರೆ ಜೈಲು, ಮಾತಾಡಿದ್ರೆ ಪೊಲೀಸು. ಇದು ಯಾ ಯಾವ ಎಮರ್ಜೆನ್ಸಿನಲ್ಲಿ ಕೂಡ ಇಲ್ಲ. ಇದು ಇಡೀ ಪ್ರಪಂಚದಲ್ಲಿ ಮಾತಾಡೋದವ್ರನ್ನ ಒಳಗಡೆ ಹಾಕೋದು ದೇಶ ನಮ್ಮ ದೇಶನೇ. ಅದು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಆಡಳಿತ. ಇವ್ರಿಗೆ ಈಗ ಏನ್ ಹೇಳ್ತೀನಿ ಅಂದ್ರೆ, ಅವರು ಅವ್ರು ಸಣ್ಣ ವ್ಯಕ್ತಿಯಾಗಿದ್ರು, ಹೀರೋ ಮಾಡ್ಬಿಟ್ರು. ಇಡೀ ಕರ್ನಾಟಕದ ಜನತೆ ಎಲ್ರು ಕೂಡ ಅವರು ವಿಕ್ಟಿಮ್ ಅಂದು ನೋಡ್ತಾರೆ. ಸರ್ಕಾರ ಅವ್ರನ್ನ ಕ್ರಿಮಿನಲೈಸ್ ಮಾಡಿರ್ಬೋದು, ಆದ್ರೆ ಸಾಮಾನ್ಯ ಜನರು ಅವ್ರನ್ನ ಬಂಧಿಸಿರೋದಕ್ಕೆ ಅವ್ರ ಕಡೆ ಸಿಂಪತಿ ಇರುತ್ತೆ, ಅವ್ರು ಹೀರೋ ಆದ್ರು. ಇದರಿಂದ ಗೆಲುವು ತಿಮ್ರೋಡಿಗೆ, ಅವ್ರನ್ನ ಬಂಧಿಸಿದವ್ರಿಗೆ ಗೆಲುವು ಅಲ್ಲ.
ಓಕೆ, ಡನ್. ಇದು ಎಸ್ ಐ ಟಿ ತನಿಖೆ ಮೇಲೆ ಅಂದ್ರೆ ಗೃಹ ಸಚಿವರು ಸದನದಲ್ಲಿ ಆಡಿರುವ ಮಾತು ಜೊತೆಗೆ D C M D K Shivakumar ಅವರ ಹೇಳಿಕೆ ಮತ್ತು ಬಿಜೆಪಿ ನಾಯಕರ ಹೇಳಿಕೆ ಎಲ್ಲವೂ ಮತ್ತೆ ಇವತ್ತಿನ ಬೆಳವಣಿಗೆ ಎಲ್ಲವನ್ನ ನೋಡ್ತಾ ಇದ್ರೆ ಎಸ್ ಐ ಟಿ ಒಂದು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿ ವರದಿ ಕೊಡ್ಬೋದು, ಒಂದು ಒತ್ತಡಕ್ಕೆ ಒಳಗಾಗೋದಿಲ್ಲ ಅಂತ ಅನ್ಸುತ್ತೆ.
ಇಲ್ಲ ಇಲ್ಲ, ನಾನ್ ಏನ್ ನೋಡ್ತೀನಿ ಅಂದ್ರೆ ಅವ್ರು ಮಾತಾಡೋದು, ಇವ್ರಿಗೆ ಏನಾಗ್ಲೂ ಕಾನೂನು ಅರಿವಿದ, ಸಂವಿಧಾನ ಅರಿವಿದ, ಆಡಳಿತ ಮಾಡಕ್ಕೆ ಲಾಯಕ ಇವ್ರು. ಅವ್ರು ಏನ್ ಮಾತೆ ಮಾತಾಡ್ತಾರೆ? ಎಸ್ ಐ ಟಿಗೆ ತನಿಖೆ, ಇದು government constituted S I T, ಅದ್ರ ಬಗ್ಗೆ ಅಸೆಂಬ್ಲಿನಲ್ಲಿ ಹೆಂಗ್ ಮಾತಾಡ್ತಾರೆ? ಕೋರ್ಟೆ ಇಂಟರ್ವ್ಯೂನ್ ಆಗೋದಿಲ್ಲ. ಈಗ ಎಸ್ ಐ ಟಿ ರಚನೆ ಮಾಡಿದ್ದಾರೆ, ಇದು ಒಂದು ವಿಷಯ ಅಲ್ಲ. ಇಡೀ ಕರ್ನಾಟಕದಲ್ಲಿ ಈ ಪ್ರಕರಣದಲ್ಲಿ ಎಷ್ಟು ಮೊಕದ್ದಮೆ ರಿಜಿಸ್ಟರ್ ಆಗಿದೆ, ಇದೆಲ್ಲ ಕೂಡ ತನಿಖೆ ಆಗ್ಬೇಕು. ಇದು ಒಂದು ಇಂಟರ್ನ್ಯಾಷನಲ್ ಇಶ್ಯೂ ಆಗಿದೆ, ಪ್ರತಿಯೊಬ್ಬರು ನೋಡ್ತಾ ಇದ್ದಾರೆ. ಇಂಥ ಪರಿಸ್ಥಿತಿನಲ್ಲಿ ಭಾರತ ದೇಶದ ವ್ಯವಸ್ಥೆ ಹೆಂಗಿದೆ, police system, home ministry, F S L, ನಮ್ಮ ಘನತೆ ಎಲ್ಲ ಇದೆ. ಇದು ಬಿ ಬಿ ಸಿನಲ್ಲಿ ಬರ್ತಾ ಇದೆ, ಅಲ್ ಜಜೀರಾನಲ್ಲಿ ಬರ್ತಾ ಇದೆ, ಇಂಟರ್ನ್ಯಾಷನಲ್ ನ್ಯೂಸ್ ಅಲ್ಲಿ ಬರ್ತಾ ಇದೆ. ಇದನ್ನ ಈ ತರ ಇಂಟರ್ವ್ಯೂನ ಆಡಿದ್ರೆ ಏನಂತಾರೆ? ಇದು ಬನಾನಾ ರಿಪಬ್ಲಿಕ್ ಅಂತಾರೆ. ಇದು ದೇಶಕ್ಕೆ ಧಕ್ಕೆ.
ಅಲ್ಲ, ಇವತ್ತಿನ ಬೆಳವಣಿಗೆ ನೋಡಿದ್ರೆ ಅದು ಹಂಗೆ ಕಾಣಿಸ್ತಿಲ್ವಾ ನಿಮ್ಗೆ? ಯಾವುದೇ ಕಾನೂನಾತ್ಮಕವಾಗಿ ಹಾ
ಬನಾನಾ ರಿಪಬ್ಲಿಕ್ ಇದು. ಮಾತಾಡಿದ್ರೆ ಜೈಲ. ಅದು ಆಜ್ ತಕ್ನಲ್ಲಿ ಏನ್ ಮಾತಾಡ್ತಾರೆ ಇವ್ರು? ಯಾರೋ ಒಬ್ರು ಅರ್ಣಬ್ ಗೋಸ್ವಾಮಿ ಆ ತರ ಬಂಧನ ಮಾಡ್ಬೇಕಂದ್ರೆ ಎವ್ರಿ ಡೇ ಒಂದು ಎಫ್ ಐ ಆರ್ ಆಗ್ಬೇಕು. He should be in jail for ever.
ಅಲ್ಲ, ಗೃಹ ಮಂತ್ರಿಗಳು ನಮ್ದು Hopeless ಸರ್ಕಾರ, ಆ ಗೃಹ ಮಂತ್ರಿಗಳು ನಮ್ದು ಹೋಪ್ಲೆಸ್ ಸರ್ಕಾರ ಅಲ್ಲ, ಬಹಳ ಸಮರ್ಥವಾದ ಸರ್ಕಾರ, ನಾನು ದೇಶದ ನಂಬರ್ ಒನ್ ಗೃಹ ಸಚಿವ ಅಂತ ಈ ಮುಖಾಂತರ ತೋರಿಸ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ ಬಹುಶಃ.
Arnab Goswami ಏನ್ ಮಾತಾಡ್ತಾರೆ? ಅವ್ರಿಗೆ ಏನೋ the best home minister of the world ಅಂತ ಅವಾರ್ಡ್ ಕೊಟ್ರೆ ಕರೆಕ್ಟ್ ಆಗಿ ಇರುತ್ತೆ. Is a very great home minister, he has done a great job. ಅರೆ, ಮಹಿಳೆಯರನ್ನೆಲ್ಲ ಅತ್ಯಾಚಾರ, ಹಿಂಸಾಚಾರ ಸಾಯಿಸ್ತಾ ಇದ್ರೆ, ಭ್ರಷ್ಟಾಚಾರ, ಊಟ ಇಲ್ಲ, ಏನ್ ಮಾಡ್ತಾ ಇದ್ದೀರಿ ಹೋಮ್ ಮಿನಿಸ್ಟರ್ ಅವರು? ಸೂಟ್ ಹಾಕೊಂಡು ಸಲ್ಯೂಟ್ ತಗೊಳ್ಳೋದ? ನೀವು suit coat salute home minister, ನೀವು ನಾಲಾಯಕ್ ಹೋಮ್ ಮಿನಿಸ್ಟರ್ ಅಂತೀನಿ ನಾನು.
ಡನ್. ಓಕೆ ಬಾಲನ್ ಅವರೇ, ನಿಮ್ಮನ್ನು ಕಳಿಸ್ಕೊಡ್ಬೇಕು. ಧನ್ಯವಾದ ತಮ್ಮ Point of View ಅನ್ನು ಈ ವಿಚಾರದ ಬಗ್ಗೆ ನಮ್ ಜೊತೆಗೆ ಇಷ್ಟೊತ್ತು ಹಂಚ್ಕೊಂಡಿದ್ದಕ್ಕೆ thank you.
Thank you.
Itnal ಅವರೇ, ಕಾಂಗ್ರೆಸ್ಗೆ ಇರುವ ಬಹಳ ದೊಡ್ಡ ಸಮಸ್ಯೆ ಅಂದ್ರೆ ಒಂದ್ ಸರಿಯಾದ ಸಿದ್ಧಾಂತವೇ ಇಲ್ಲದೆ ಇರೋದು. ಅಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಹೇಳ ನೀವ್ ಹೇಳಿದ್ರಲ್ಲ, ರಾಹುಲ್ ಗಾಂಧಿ ಅವರ ಅಹಿಂದ ಅಥವಾ ಸಿದ್ದರಾಮಯ್ಯನವರ ಅಹಿಂದ. ಇಲ್ಲಿ ನೋಡಿದ್ರೆ ಪರಮೇಶ್ವರ್ ಅವರು, ಡಿ ಕೆ ಶಿವಕುಮಾರ್ ಅವರು ಯಾವ ಬಿಜೆಪಿಗರಿಗೂ ಯಾವ ಹಿಂದುತ್ವಕ್ಕೂ ಕಡಿಮೆ ಇಲ್ಲದಂತೆ ನೇರವಾಗಿ ನಡ್ಕೊಳ್ತಾರೆ, ಜನಕ್ಕೆ ಹೇಳಿಕೆಗಳನ್ನು ಕೊಡ್ತಾರೆ, ನೇರವಾಗಿ ನಡ್ಕೊಳ್ತಾರೆ.
ಈ ಇಬ್ಬಗೆ ನೀತಿ ಇದೆಯಲ್ಲ, ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ? ಒಂದು ಕಡೆ ನಾವು ಅಹಿಂದ, ನಮ್ ಸರ್ಕಾರ ಆ ಪರ ಈ ಪರ ಅಂತ, ಇನ್ನೊಂದು ಕಡೆಯಲ್ಲಿ ಅವ್ರ ಪರವಾಗಿ ನಿಂತ್ಕೊಂಡಿರೋದು ನೇರವಾಗಿ ಕಾಣಿಸ್ತಿದೆ, ಎಂಥವ್ರಿಗೂ ಕಾಣಿಸ್ತಾ ಇದೆ. ಮತ್ತು ನೀವು ಅವ್ರ ವಿರುದ್ಧ ಮಾತನಾಡಿದ್ರೆ ನಾವು ನಿಮ್ ಕ್ರಮ ತಗೋತೀವಿ ಅಂತ ನೇರವಾಗಿ ಹೇಳ್ತಿದ್ದಾರೆ. ಡಿ ಕೆ ಶಿವಕುಮಾರ್ ಮಾತಂತೂ ನನ್ಗೆ ಬಹಳ ಆಶ್ಚರ್ಯ ಆಗುತ್ತೆ. ಅವ್ರು ಸದನದಲ್ಲಿ ನಿಂತು ಬಿ ಎಲ್ ಸಂತೋಷ್ ಅವ್ರ ಬಗ್ಗೆ ಮಾತಾಡಿದ್ದಾರೆ, ನನ್ಗೆ ಬಹಳ ಮನ್ಸಿಗೆ ಬೇಜಾರಾಯ್ತು ಅಂತ. ರಾಹುಲ್ ಗಾಂಧಿ ಅವ್ರನ್ನ ಇತ್ತೀಚೆಗೆ ಬಿಜೆಪಿ ವಕ್ತಾರರೊಬ್ಬರು ಟಿವಿ ಚಾನೆಲ್ ಕುತ್ಕೊಂಡು ಅತ್ಯಾಚಾರಿ ಅಂತ ಕರೀತಾರೆ. ಸೋನಿಯಾ ಗಾಂಧಿ ಅವರನ್ನ ಬಾರ್ ಗರ್ಲ್ ಅಂತ ಕರೀತಾರೆ. ಸಿದ್ದರಾಮಯ್ಯ ಅವ್ರ ಬಗ್ಗೆ ಅಂತೂ ಬಿಡಿ, ರಾಹುಲ್ ಗಾಂಧಿ ಸಿದ್ದರಾಮಯ್ಯ ಅವ್ರ ಬಗ್ಗೆ ಅಂತೂ ಅವ್ರು ಆಡದೇ ಇರೋ ಮಾತು ಇಲ್ಲ, ಮಾಡದೇ ಇರೋ ಟೀಕೆ, ಅದು ಅಸಂಸದೀಯ ಪದಗಳನ್ನು ಬಳಸಿದ್ದಾರೆ. ಆಗೆಲ್ಲ ಈ ಮನುಷ್ಯನಿಗೆ ಬೇಜಾರಾಗಿಲ್ಲ, ಡಿ ಸಿ ಎಂಗೆ ಬೇಜಾರಾಗಿಲ್ಲ ಪಾಪ, ಈಗ ಬಹಳ ಬೇಜಾರಾಗಿದೆ ಅಂತ ಅದಕ್ಕೆ ಈ ಕ್ರಮ ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ತಾವು?
ರಾಹುಲ್ ಗಾಂಧಿ ಒಬ್ಬ ಡ್ರಗ್ ಅಡಿಕ್ಟ್ ಅಂತ ಊರ್ ತುಂಬಾ ಟಾಮ್ ಟಾಮ್ ಹೊಡೆದಿದ್ದು ಸುಬ್ರಹ್ಮಣ್ಯ ಸ್ವಾಮಿ. ಹಾರ್ವರ್ಡ್ ಅಲ್ಲಿ ಕಲಿತು ಬಂದಂತ.
ಸಿ ಟಿ ರವಿ ಬೆಳಗಾವಿ ವಿಧಾನಸಭೆಯಲ್ಲಿ ಅದನ್ನ ಹೇಳಿದ್ರು ಅಂತ ಅನ್ಸುತ್ತೆ, ಡ್ರಗ್ ಅಡಿಕ್ಟ್ ಅಂತ.
ಆ ಅದ್ರ ಬಗ್ಗೆ ಏನಾದ್ರು ಪ್ರೂಫ್ ಇದೆಯಾ? ಎಲ್ಲರೂ ಅರೆಸ್ಟ್ ಆಗಿದ್ರೆ ರಾಹುಲ್ ಗಾಂಧಿ? ಇಲ್ಲದೆ ಹೋದ್ರೆ ಇವ್ರನ್ನ ಅರೆಸ್ಟ್ ಮಾಡಿ ಒಳಗೆ ಹಾಕ್ಬೇಕಲ್ಲ ಇವ್ರನ್ನ. ಆಧಾರ ರಹಿತ ಮತ್ತು ಒಂದು ಕ್ರೈಮ್ ಒಂದು ಕ್ರೈಮ್ ಬಗ್ಗೆ ಆರೋಪ ಮಾಡ್ಬೇಕಾದ್ರೆ, ನಾನು ನೀವು ನೀವು ಕೊಲೆ ಮಾಡಿದ್ರೆ ಅಥವಾ ಕಳುವು ಮಾಡಿದ್ರೆ it's criminal offence. ಒಂದು ಕ್ರಿಮಿನಲ್ ಅಫೆನ್ಸ್ ನ ಆರೋಪ ಮಾಡ್ಬೇಕಾದ್ರೆ ನನ್ನ ಹತ್ರ ಏನಾದ್ರು ಇರ್ಬೇಕು, ಅಥವಾ ದೂರ ಆದ್ರೂ ಕೊಟ್ಟಿರ್ಬೇಕು. ನಾನು ಏನೂ ಇಲ್ಲದೆ ಆರೋಪ ಮಾಡಿದ್ರೆ it is straight away criminal defamation. ಅದು ಸ್ಟ್ರೇಟ್ ಅವೇ ಕ್ರಿಮಿನಲ್ ಡಿಫಮೇಶನ್. ಇವ್ರು ಅರೆಸ್ಟ್ ಮಾಡಿದ್ರ ಒಬ್ಬ ಸಂಸದ, ನಮ್ಮ ಒಬ್ಬ ಮುಸ್ಲಿಂ ಸಂಸದ ಕುರಿತಾಗಿ ಸಂಸತ್ತಿನಲ್ಲಿ ಮಾತಾಡಿದ ಮಾತುಗಳು ಅದು ಡಿಫಮೇಶನ್ ಅಲ್ವಾ? ಅದಕ್ಕೆ ಅರೆಸ್ಟ್ ಮಾಡಿದ್ರೆ, ಅವನ್ನ ಅರೆಸ್ಟ್ ಮಾಡಿದ್ರ ನೀವು? ರಮೇಶ್ ಬದುರಿನ ಅರೆಸ್ಟ್ ಮಾಡಿದ್ರ? ಇಲ್ಲ. ಅರೆಸ್ಟ್ ಮಾಡೋದು ತಿಮರೋಡಿ ಏನು ಯಾರಿಗೂ ಅಯೋಗ್ಯ ಅಂದಂತೆ. ಇದೇ ಬಿ ಎಲ್ ಸಂತೋಷ್ ಇವ ಇಡೀ ಸಮುದಾಯ, ಅನೇಕ ಸಮುದಾಯಗಳ ಬಗ್ಗೆ, ಕೇವಲ ಅಲ್ಪಸಂಖ್ಯಾತರು ಮಾತ್ರ ಅಲ್ಲ, ಅನೇಕ ಇತರ ಸಮುದಾಯಗಳ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತಾಡ್ತಾರೆ, ಮಹಿಳೆಯರ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತಾಡ್ತಾರೆ. ಇಂಥವ್ರ ಮೇಲೆ ಕೇಸ್ ಹಾಕದೆ ನೀವು ಬಿ ಎಲ್ ಸಂತೋಷ್ ಮಾನ ಅಪಮಾನ ಆಯ್ತು ಅಂತ ಮಮ್ಮಲ ಮರಗ್ತಾರಲ್ಲ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಇದ್ಕೊಂಡು. ನಾನು ಅನೇಕ ಸರ್ತಿ ಹೇಳಿದೆ, ನೀವು ಹೇಳಿದ್ರಲ್ಲ ಇಬ್ಬದಿ ನೀತಿ, ಇಬ್ಬದಿ ನೀತಿ ಬಗ್ಗೆ ನನಗೆ ಡೌಟೇ ಇಲ್ಲ. ನಾನು ಕಾಂಗ್ರೆಸ್ ಆಗ್ಲಿ ಅಥವಾ ಬಿಜೆಪಿ ಆಗ್ಲಿ ಬೇರೆ ಬೇರೆ ಪಕ್ಷಗಳು ಅಂತ ನಾನು ಅನೇಕ ಸರ್ತಿ ನಾನು ಅನ್ಕೊಂಡೇ ಇಲ್ಲ. ಮುಖ್ಯವಾಗಿ ಏನು ಅಂದ್ರೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಉಳ್ಳವರು ಯಾವಾಗ್ಲೂ ಒಟ್ಟಿಗೆ ಇರ್ತಾರೆ. ಉಳ್ಳವರು.